ಎಲ್ರಿಗೂ ಏಪ್ರಿಲ್ 14ನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಈ ದಿನ ಏನಿದೆಯೋ ಎಲ್ಲರೂ ಪಲ್ಲಕ್ಕಿಯಿಂದ ಇದು ಮಾಡಿದರೆ, ನಾವು ವಿಶೇಷವಾಗಿ ಆಟೋಗಳಿಂದ, ನಾವು ಸುಮಾರು ಒಂದು 15 ಆಟೋಗಳಿದ್ದಾವೆ. ಅದರಿಂದ ನಾವು ಪಲ್ಲಕ್ಕಿಗಳು ಮಾಡಿಕೊಂಡು ಹಿಂಗೆ 134ನೇ ವರ್ಷದ ಅಂಬೇಡ್ಕರ್ ಜಯಂತಿನ ಅದ್ಧೂರಿಯಾಗಿ ಆಚರಿಸ್ತಿದ್ದೀವಿ. ಅವ್ರು ಕೊಟ್ಟಿರುವ ಆದರ್ಶ ಎಲ್ಲ ಫಾಲೋ ಅಪ್ ಮಾಡಿ ನಾವು ಈಗ ಈ ಮಟ್ಟದಲ್ಲಿ ಇದ್ದೀವಿ.
ಅಲ್ಲ, ನಿಮ್ಗೆ ಯಾವ ಥರ ಈ ಥರ ಮಾಡಿಸ್ಬೇಕು?
ಇದೆಲ್ಲ ನಾವು ಮಾರ್ಗ ಅವ್ರು ಅಂಬೇಡ್ಕರ್ ಕೊಟ್ಟಿರೋ ಇದು, ಇದಕ್ಕೆಲ್ಲ ಇದು ಬಂದು ನಮ್ಮ ಅಣ್ಣವ್ರು ಇದ್ದಾರೆ. ಅವ್ರು ಪ್ಲ್ಯಾನಿಂಗ್ ಕೊಟ್ಟಿದ್ದಕ್ಕೆ ನಾವು ಹಿಂಗೆ ಮಾಡಿರೋದು.
ಎಷ್ಟು ಆಟೋಗಳು ಬಂದಿದೆ?
ನಾವು ಸುಮಾರು ಒಂದು 15 ಆಟೋ ಇದ್ದಾವೆ. ನಾವು ವಿಭೂತಿಪುರದಿಂದ ಬಂದಿರೋದು ರ್ಯಾಲಿ ಫುಲ್ಲು.
ಯಾವ ತಾಲೂಕು, ಯಾವ ಡಿಸ್ಟ್ರಿಕ್ಟ್?
ಕೋಲಾರ ಡಿಸ್ಟಿಕ್ಕು, ಕೋಲಾರ ತಾಲೂಕು, ವಿಭೂತಿಪುರ, ಅಂತರಗಂಗೆ ಮೇನ್ ರಸ್ತೆ. ಅಲ್ಲಿಂದ ನಾವು ಸುಮಾರು ಒಂದು 15 ಆಟೋಗಳು ಪಲ್ಲಕ್ಕಿ ಮಾಡ್ಕೊಂಡು ಇಡೀ ಕೋಲಾರ ರೌಂಡ್ ನೋಡ್ಕೊಂಡು ಇಲ್ಲಿ ಬಂದಿದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸುಮಾರು ನಾವು ಒಂದು 20-25 ವರ್ಷದಿಂದ ಮಾಡ್ತಾ ಇದ್ದೀವಿ.
ಎಷ್ಟು ಆಟೋಗಳು ವರ್ಷ ವರ್ಷ ಎಷ್ಟು ಆಟೋ ಬರ್ತಾ ಇತ್ತು? ಇವತ್ತು ಎಷ್ಟು ಆಟೋ?
ವರ್ಷ ವರ್ಷ ಅಂದರೆ ಇದು ಫಸ್ಟ್ ಟೈಮ್ ಆಟೋಗಳಿಂದ ಪಲ್ಲಕ್ಕಿ ಮಾಡ್ಕೊಂಡ್ಬಂದ್ವಿ. ವರ್ಷ ವರ್ಷ ಪಲ್ಲಕ್ಕಿನಲ್ಲಿ ಏನಾನ ಡಿಫ್ರೆಂಟಾಗಿ ಮಾಡ್ಬೇಕು ಅಂದ್ಬಿಟ್ಟು ನಮ್ಮ ಅಣ್ಣಂದಿರು ಎಲ್ಲ ಸೇರ್ಕೊಂಡು ಆಟೋಗಳಲ್ಲಿ ಬಂದಿದ್ದು.
ಎಲ್ಲ ವಿಭೂತಿಪುರದವ್ರೇನಾ?
ಎಲ್ಲ ವಿಭೂತಿ. ಒಂದು ನಿಮಿಷ, ಒಂದು ನಿಮಿಷ, ಹಾಂ.
ನಮ್ಮ ಹೆಸರು ಮನು ಅಂತ. ಇದಕ್ಕೆಲ್ಲ ಸ್ಫೂರ್ತ ಎಲ್ಲ, ಇದೆಲ್ಲ ಸ್ಫೂರ್ತಿ ಎಲ್ಲ ಕೊಡೋದೆಲ್ಲ ನಮ್ಮ ಅಣ್ಣ ವಿಭೂತಿಪುರ ಎಲ್ಲ ಅಣ್ಣಂದಿರು ಹೆಲ್ಪ್ ಮಾಡಿ, ಇದೆ ಹೆಲ್ಪ್ ಮಾಡಿ ಮುಂದೆ ಬಂದು ನೀವು ಮಾಡು ಅಂತೇಳಿ ನಾವು ಸಹಾಯ ಯಾರೂ ಮಾಡಿಲ್ಲ, ಎಲ್ಲ
ನಿಮಗೆ ಸಹಾಯ ಮಾಡಿದಾರೆ? ಒಂದು ನಿಮಿಷ. ಅಲ್ಲ,
ಎಲ್ಲ ಪ್ರೋತ್ಸಾಹ ಮಾಡಿರೋರಿಗೆ ಮತ್ತೆ ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಧನ್ಯವಾದಗಳು.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಸ್ವಲ್ಪ ಹಿಂದಕ್ಕೆ ಬಂದ್ಬಿಡ್ರಿ.